ವಾಸಂತಿ, ನಾವಿಬ್ರು ಒಳ್ಳೆ ಸ್ನೇಹಿತರಷ್ಟೇ ಅಲ್ಲ, ಒಡ ಹುಟ್ಟಿದ ಅಕ್ಕ ತಂಗಿರಿಗಿಂತಲೂ ಹೆಚ್ಚಾಗಿದ್ದೀವಿ.
ಹೌದು ಕಣೆ, ಅಪ್ಪ ಅಮ್ಮನ ಕಳ್ಕೊಂಡು ಅನಾಥಲಾಗಿದ್ದ ನನಗೆ ನೀನು ನಿನ್ ಗಂಡ ಆಶ್ರಯ ಕೊಟ್ಟಿದ್ದೀರಾ. ಈ ನಿಮ್ಮ ಋಣ ತೀರ್ಸೋಕೆ ನಾನೆಷ್ಟು ಜನ್ಮ ಎತ್ತಿದ್ರೂ ಸಾಲಲ್ಲ.
ಅದೆಲ್ಲ ಇರ್ಲಿ, ನಾನ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಮನೆ ಕಡೆ ಹುಷಾರು.
ನಮಸ್ಕಾರ ಭಾರತಿಯವರೇ.
ಯಾರ್ ನೀವು?
ನನ್ನ ಹೆಸರು ದೀನದಯಾಳು ಅಂತ. ಆದರೆ ಸ್ನೇಹಿತರೆಲ್ಲ ಪ್ರೀತಿಯಿಂದ ನನ್ನ ಚಿನ್ನು ಅಂತ ಕರೀತಾರೆ. ಅಶೋಕ್ ಇದ್ದಾರಾ?
ಅವರಿನ್ನೂ ಕೋರ್ಟ್ನಿಂದ ಬಂದಿಲ್ಲ.
ಕೋರ್ಟ್ ಮುಗಿದ ಮೇಲೆ ಬಾರ್ ಅಸೋಸಿಯೇಷನ್ ಅಲ್ಲಿ ಮೀಟಿಂಗ್ ಮುಗಿಸ್ಕೊಂಡು ಲಾಯರ್ ಆಫೀಸ್ನಲ್ಲಿ ಕ್ಲೈಂಟ್ಸ್ನೆಲ್ಲ ಅಟೆಂಡ್ ಮಾಡಿ ಮನೆ ಕಳಿಸ್ಕೊಟ್ಟು ಇವರು ಮನೆ ಬರೋ ಹೊತ್ತಿಗೆ ಲೇಟ್ ಅಂತಾನೂ ಗೊತ್ತು. ನನಗೆ ನಿಮ್ಮಿಂದ ಒಂದು ಕೆಲಸ ಆಗಬೇಕಾಗಿದೆ.
ನನ್ನಿಂದನಾ?
ಎಸ್, ಸಾವಿರಾರು ರೂಪಾಯಿ ಸಂಬಳ ತರೋ ಸರ್ದಾರ ಆಗಿದ್ರು ಮನೆಯಲ್ಲಿ ಹೆಂಡತಿಗೆ ಗುಲಾಮ ಅನ್ನೋದು ಸತ್ಯವಾದ ಮಾತು. ಏನೇ ಕೆಲಸ ಆಗ್ಬೇಕಾಗಿರ್ಲಿ, ಗಂಡನ ಕಿವಿ ಚುಚ್ಚೋದು ಹೆಂಡತಿಗೆ ಯಾವ ಮಹಾ ಕಷ್ಟ. ಎಂಥ ಚಮತ್ಕಾರದ ಲಾಯರ್ ಆಗಿದ್ರು ಸುಪ್ರೀಂ ಕೋರ್ಟ್ ಆರ್ಡರ್ಗೆ ತಲೆ ಬಾಗಿಸ್ಲೇಬೇಕು.
ನೋಡಿ, ನೀವೇನೇ ವಿಷಯ ಮಾತಾಡ್ಬೇಕಾದ್ರೂ ಅವ್ರು ಬಂದ್ಮೇಲೆ ಮಾತಾಡಿ.
ಹಾ, ಬರ್ಲಿ ಬರ್ಲಿ, ನಿಧಾನವಾಗಿ ಬರ್ಲಿ. ಅದಕ್ ಮುಂಚೆ ಇದನ್ನ ಒಪ್ಪಿಸ್ಕೋತಾಯಿ.
ನಿನ್ನ ಎಂಜಲ್ ಕಾಸಿಗೆಲ್ಲ ನಾವು ಆಸೆ ಪಡೋರಲ್ಲ. ನಾನು ನನ್ನ ಗಂಡ ಆದರ್ಶವಾದಿಗಳು. ಒಳ್ಳೆ ಮಾತಿನಲ್ಲಿ ಇದನ್ನೆಲ್ಲ ತಗೊಂಡು ಹೋದ್ರೆ ಸರಿ.
ಲೋಕ್, ಸುತ್ತಿ ಬಳಸಿ ಮಾತಾಡೋದು ನಂಗೆ ಇಷ್ಟ ಇಲ್ಲ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ನನ್ನ ತಮ್ಮ ಶ್ರೀವತ್ಸ ಒಂದು ಕೊಲೆ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾನೆ. ಆ ಕೇಸನ್ನು ಹ್ಯಾಂಡಲ್ ಮಾಡ್ತೀನಿ ಅಂತ ನಿನ್ ಗಂಡ ತುಂಬಿದ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದಾನೆ. ನಿನ್ ಗಂಡ ಈ ಕೇಸನ್ನು ಹ್ಯಾಂಡಲ್ ಮಾಡಿದ್ರೆ ಶತಾಯ ಗತಾಯ ಅವನೇ ಈ ಕೇಸ್ ಗೆಲ್ಲೋದು ನಿಶ್ಚಯ. ನಾಳೆ ಹೀರಿಂಗ್ ಇದೆ. ನೀನ್ ನಿನ್ ಗಂಡ ನೀನ್ ಹೇಳ್ತೇ ಬಿಡ್ತೀಯ ನಂಗೆ ಗೊತ್ತಿಲ್ಲ. ಒಟ್ನಲ್ಲಿ ಅವನ ಈ ಕೇಸನ್ನ ವಾಪಸ್ ತಗೋಬೇಕು ಅಷ್ಟೇ.
ನನ್ನ ಗಂಡ ಒಬ್ಬ ಗ್ರೇಟ್ ಎಮಿನೆಂಟ್ ಲಾಯರ್, ಕರ್ತವ್ಯಕ್ಕೆ ನಿಷ್ಠಾವಂತ ಸೇವಕನೇ ಹೊರತು ನಿನ್ನಂಥ ದುಡ್ಡಿರೋರಿಗೆ ಗುಲಾಮರಲ್ಲ. ನ್ಯಾಯಕ್ಕೋಸ್ಕರ ತಮ್ಮ ಪ್ರಾಣ ಬೇಕಾದ್ರೂ ಕೊಡ್ತಾರೆ ಹೊರತು ಅನ್ಯಾಯಕ್ಕೆಂದು ತಲೆಬಾಗೋಲ್ಲ.
Well said Bharathi, well said. <laughs> ಆಯ್ತಾ ಆಯ್ತಾ ನಿನ್ ಮುಖಕ್ ಮಂಗಳಾರತಿ? ಆ, ನನ್ನನ್ನು ಎದುರ್ಸಕ್ ಧೈರ್ಯ ಇಲ್ದೆ ಹೆಂಗಸರ್ ಕಾಲು ಹಿಡ್ಕೊಂಡು ಕಾರ್ಯ ಸಾಧಕ್ ಪ್ರಯತ್ನ ಪಡ್ತಿದ್ಯಾ? Are you not ashamed? ಧರ್ಮೇಚ ಅರ್ಥೇಚ ಕಾಮೇಚ ಅನ್ನೋ ಪ್ರತಿರೂಪ ನನ್ನ ಹೆಂಡತಿ. ಹೆಸರು ಮಾತ್ರ ಭಾರತಿ ಅಲ್ಲ, ಸಮಯ ಬಂದ್ರೆ ನಿನ್ನಂತ ದುಷ್ಟ ದೌರ್ಜನ್ಯ ಅಡಗಿಸೋ ಭಾರತ ಮಾತೆ ಕೂಡ ಆಗ್ತಾಳೆ.
ಅಶೋಕ್, ಈ ಹಾಗೆತನ ಒಳ್ಳೇದಲ್ಲ. ಈ ಕೇಸನ್ನು ವಾಪಸ್ ತಗೊಂಡ್ರೆ ಅದು ನಿನಗೆ ಕ್ಷೇಮ.
ನನಗೆ ಎಚ್ಚರಿಕೆ ಕೊಡ್ತಿದ್ಯಾ? ನಿನ್ನ ಎಂಜಲ್ ಕಾಸಿಗೆ ಕೈ ಒಡ್ಡ ಲುಚ್ಚ ಅಲ್ವಾ ನಾನು? ನಾನು ಈ ಕೇಸ್ನ ತಗೊಂಡೇ ತಗೋತೀನಿ. ಜಗತ್ತಿಗೆ ನೀನ್ ಎಂತ ಲೋಫರ್ ಅನ್ನೋದನ್ನ ಪ್ರೂವ್ ಮಾಡೇ ಮಾಡ್ತೀನಿ. ಫಾರ್ your kind information, ನಿನ್ ತಮ್ಮನಿಗೆ ಗಲ್ಲು ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ.
ನಾಳೆ ಕೋರ್ಟಿಗೆ ನೀನು ಅದು ಹೇಗೆ ಬರ್ತೀಯೋ ನೋಡೇ ಬಿಡ್ತೀನಿ.
Your honour, ಈ ಊರಿನ ಶ್ರೀಮಂತ ಹಾಗೂ ಗಣ್ಯ ವ್ಯಕ್ತಿ ರಾಜಶೇಖರಯ್ಯ ಅವರನ್ನ ಕೊಲೆ ಮಾಡಿರುವನೆಂಬ ಕಾರಣಕ್ಕೆ ನನ್ನ ಕಕ್ಷಿದಾರ ಶ್ರೀವತ್ಸ ಅವರನ್ನ ಬಂಧಿಸಿರುವುದು ಸರಿಯಷ್ಟೇ. ಈಗಾಗಲೇ ನಡೆದಿರುವ ವಿಚಾರಣೆಗಳಲ್ಲಿ ಮೇಲ್ಕಂಡ ಕೊಲೆಗೂ ಶ್ರೀವತ್ಸ ಅವರಿಗೂ ಯಾವ ಸಂಬಂಧವೂ ಇಲ್ಲವೆಂದು ತಿಳಿದು ಬಂದಿದೆ. Public prosecutor my learned friend mister Ashok ರವರು ಕೇವಲ ನನ್ನ ಕಕ್ಷಿದಾರನ ಸಲ್ಲದ ವಿಚಾರಣೆಗೆ ಎಳೆದಿದ್ದಾರೆ ಅಂತ ತಿಳಿಸಿ ಆನರಬಲ್ ಕೋರ್ಟ್ ಅವರ ಮನವಿಯನ್ನ ಮನ್ನಾ ಮಾಡಿ ನನ್ನ ಕಕ್ಷಿದಾರ ಶ್ರೀವತ್ಸ ಅವರನ್ನ ನಿರಪರಾಧಿ ಅಂತ ತೀರ್ಪು ನೀಡಬೇಕಾಗಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. That's all your honour.
ಹೌದು, ಇಷ್ಟೊತ್ತಾದ್ರೂ ಲಾಯರ್ ಅಶೋಕ್ ಅವ್ರು ಯಾಕಿನ್ನೂ ಬಂದಿಲ್ಲ?
ಅದೇನೆ ನನಗೂ ಗೊತ್ತಾಗ್ತಾ ಇಲ್ಲ.
ಅವನಿನ್ನೆಲ್ಲಿ ಬರ್ತಾನೆ, ಇಷ್ಟೊತ್ತಾಗ್ಲೇ ಮೇಲೆ ತಲುಪಿರ್ತಾನೆ.
Order, order, order. ಇದುವರೆಗೂ ನಡೆದ ವಾದ ವಿವಾದಗಳನ್ನು ಪರಿಶೀಲಿಸಿದ ನಂತರ ಊರಿನ ಗಣ್ಯ ವ್ಯಕ್ತಿ ಶ್ರೀ ರಾಜಶೇಖರಯ್ಯನವರ ಕೊಲೆಯ ಬಗ್ಗೆ ವಿಚಾರಣೆಯನ್ನು ನಡೆಸಲು ಪಬ್ಲಿಕ್ ಪ್ರಾಸಿಕ್ಯೂಟರ್ ಮಿಸ್ಟರ್ ಅಶೋಕ್ ರವರು ಗೈರು ಹಾಜರಾಗಿರುವ ಕಾರಣದಿಂದ.
Excuse me your honour.
My God.
My lord, ಈ ಕೇಸ್ನಲ್ಲಿ ಅಪರಾಧಿ ಎಂದು ಆರೋಪ ಹೊರಿಸಲ್ಪಟ್ಟಿರೋ ಈ ಶ್ರೀವಾತ್ಸನೆ ಕೊಲೆ ಮಾಡಿದ ಅನ್ನೋದಕ್ಕೆ ನನ್ನ ಹತ್ರ ಸಾಕಷ್ಟು ಸಾಕ್ಷ್ಯ ಆಧಾರಗಳಿವೆ. ಅವುಗಳನ್ನ ಕೋರ್ಟ್ಗೆ ಹಾಜರುಪಡಿಸ್ತಾ ಇದ್ದೀನಿ.
ಮಿಸ್ಟರ್ ಪ್ರಾಸಿಕ್ಯೂಟರ್, ವಿಚಾರಣೆ ಬೇಕಾದ್ರೆ ನಾಳೆ ಹೀರಿಂಗ್ ಹಾಕೋಬಹುದು. ನೀವು ಮೊದಲು ಹೋಗಿ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೊಳ್ಳಿ.
ನೋ your honour, ಸತ್ಯ ಧರ್ಮನ ಎತ್ತಿಡಿ ಹೊರಟಿರೋ ನನಗೆ ಅನ್ಯಾಯ ಅಕ್ರಮಕಾರರಿಂದ ಸಿಕ್ಕಿರೋ ಬಹುಮಾನ ಇದು. No problem. ದಯವಿಟ್ಟು ಈ ವಿಚಾರಣೆನ ಮುಂದುವರಿಸಿ.
Yes, you can proceed.
Your honour, ಕೊಲೆ ಮಾಡೋದಕ್ಕೆ ಶ್ರೀವತ್ಸ ಉಪಯೋಗಿಸಿದ ರಿವಾಲ್ವರ್, ಅದೇ ರಿವಾಲ್ವರ್ ಇಂದ ಕೊಲೆ ಮಾಡಿದ ಅನ್ನೋದಕ್ಕೆ ಡೆಡ್ ಬಾಡಿಯಲ್ಲಿದ್ದ bullets, doctor certificate, post mortem report as well as full evidences, ಇವಿಷ್ಟು ನಿಮ್ ಕೈಗೆ ಸೇರಬಾರ್ದು ಅಂತ ಮಿಸ್ಟರ್ ದೀನದಯಾಳು ಉರ್ಫ್ ಚಿನ್ನು ಅವ್ರ ಕಡೆಯವ್ರನ್ನ ಬಿಟ್ಟು ನಾನು ಹೊಡೆಸಿದ್ದಕ್ಕೆ ರಿಪೋರ್ಟು ಬರೆದಿಟ್ಟಿದ್ದೀನಿ. That's all your honour.
Public prosecutor mister Ashok ರವರು ಹಾಜರುಪಡಿಸಿದ ಸಾಕ್ಷಿ ಆಧಾರಗಳು ಸತ್ಯವಾಗಿರುವುದೆಂದು ಕಂಡುಬಂದಿರುವುದರಿಂದ ಶ್ರೀ ರಾಜಶೇಖರಯ್ಯನವರನ್ನು ಶ್ರೀವತ್ಸ ಕೊಲೆ ಮಾಡಿರುವುದಾಗಿ ಕೋರ್ಟ್ ನಂಬುತ್ತದೆ. ಹಣದಾಸೆಯಿಂದ ಅತಿ ಅಮಾನುಷ ರೀತಿಯಲ್ಲಿ ನಿರ್ದಾಕ್ಷಿಣ್ಯದಿಂದ ಕೊಲೆಗೈದ ಆರೋಪಿ ಶ್ರೀವತ್ಸ ಎಂಬುವನಿಗೆ IPC 314ನೇ ಸೆಕ್ಷನ್ ಪ್ರಕಾರ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ಅಲ್ಲದೆ ಕಾರ್ಯೋನ್ಮುಖರಾಗಿದ್ದ ಸರ್ಕಾರಿ ವಕೀಲರಾದ ಶ್ರೀ ಅಶೋಕ್ ರವರನ್ನು ಕೋರ್ಟಿಗೆ ಬರದಂತೆ ಅವರ ಮೇಲೆ ಹಲ್ಲೆ ನಡೆಸಿ ದೌರ್ಜನ್ಯಗೈದ ದೀನದಯಾಳು ಉರುಫ್ ಚಿನ್ನು ಎಂಬ ಆರೋಪಿಗೆ 4 ವರ್ಷ ಕಠಿಣ ಸಜೆ ನೀಡಲಾಗಿದೆ. ಹಾಗೂ ತನ್ನ ಪ್ರಾಣವನ್ನೇ ಒತ್ತೆ ಇಟ್ಟು ಅಪರಾಧಿಯನ್ನು ಗುರುತಿಸಿ ಒಬ್ಬ ನಿರಪರಾಧಿಯನ್ನು ರಕ್ಷಿಸಿದ ಶ್ರೀ ಅಶೋಕ್ ರವರನ್ನು ಕೋರ್ಟು ಅಭಿನಂದಿಸುತ್ತದೆ.
Well done Ashok, very good,
Thank you. Thank you very much.
congratulation.
Thank you.
ಈ ಹೂವಿನ ಹಾರಗಳು ಬಾಡ್ ಹೋಗೋ ತರಹ ನಿನ್ನ ಜೀವ ನಿನ್ನ ದೇಹದಲ್ಲಿರೋದಿಲ್ಲ ಅಶೋಕ್. ನಿನ್ನ ಸರ್ವನಾಶನ ಮಾಡೋವರೆಗೂ ನನಗೆ ನೆಮ್ಮದಿ ಇಲ್ಲ. Wait and see.
Vasanthi, ಈ ಇಂಟರ್ವ್ಯೂಗೂ ಹೋಗ್ಲೇಬೇಕೇನೆ?
ಮತ್ತೆ ಎಷ್ಟು ದಿನ ಅಂತ ನಿಮ್ಗೆ ಭಾರವಾಗಿ ಇರೋಕ್ಕಾಗುತ್ತೆ ಹೇಳು?
ನಾವ್ ತಿನ್ನೋದ್ರಲ್ಲಿ ನಿನಗೂ ಒಂದು ತುತ್ತು ಹಾಕಿದ್ರೆ ನಾವೇನ್ ಬಡವರಾಗಿ ಹೋಗಲ್ವೇ?
ಈಗ ಪ್ರಶ್ನೆ ಬರಲ್ಲ ಭಾರತಿ. ಸುಮ್ನೆ ಮನೇಲಿ ಕೂತ್ಕೊಂಡು ಏನ್ ಮಾಡ್ಲಿ?
ಏನೋಪ್ಪ, ನೀನ್ ಕೆಲ್ಸಕ್ಕೆ ಹೋಗೋದು ಅವ್ರಿಗಂತೂ ಸ್ವಲ್ಪನೂ ಇಷ್ಟ ಇಲ್ಲ. ಆದ್ರೆ ನಿನಗ್ ನೋವಾಗ್ಬಾರ್ದಲ್ಲ ಅಂತ ಸುಮ್ನೆ ಇದ್ದಾರೆ.
ಭಾರತಿ, ಟೈಮ್ ಆಯ್ತು, ಬರ್ತೀನಿ.
ಹೋಗ್ಲೇಬೇಕಾ?
ಹ್ಮ್, <laughs> ಬರ್ತೀನಿ ಪಾಪು.
ಸರಿ, ಹೋಗ್ಬಿಟ್ ಬಾ. ಛೀ, ಸುಮ್ನೆ ಇದೆ.
ನನ್ ಚಿನ್ನ,
ಛೀ, ನೀನಾ ಇಲ್ಲಿಗೆ ಯಾಕೆ ಬಂದೆ?
<laughs> ನಿನ್ ಗಂಡ ನನ್ನ ತಮ್ಮನ್ ಬದುಕನ್ನೇ ಹಾಳು ಮಾಡ್ಬಿಟ್ಟ. ತುಂಬಿದ ಕೋರ್ಟ್ನಲ್ಲಿ ನನಗೆ ಅವಮಾನ ಮಾಡ್ದ. ಅದಕ್ಕೆ ಸರಿಯಾದ ಬಹುಮಾನ ಕೊಡ್ಬೇಕು ಅಂತ ಬಂದೀನಿ.
ಭಾರತಿ ಎಲ್ಲಿ ಹೋದ್ಲು?
<laughs> ಶಿಕ್ಷೆಗೆ ಒಳಗಾಗಿದ್ದ ವ್ಯಕ್ತಿ ಯಾಕೆ ಪ್ರತ್ಯಕ್ಷ ಆದಂತ ನೋಡ್ತಾ ಇದೀಯಾ? ಜೈಲು ನಮ್ ಭಾಗಕ್ಕೆ ಬಚ್ಚಲ್ ಮನೆ ಇದ್ದ ಹಾಗೆ. ಯಾವಾಗ ಹೋಗ್ಬೇಕು ಅನ್ಸುತ್ತೋ ಆವಾಗ ಹೋಗ್ತೀವಿ, ಬರ್ಬೇಕು ಅಂದ ತಕ್ಷಣ ಬಂದ್ಬಿಡ್ತೀವಿ.
ನೀನ್ ಏನೇ ಆಟ ಆಡಿದ್ರು ಈ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಶೋಕ್ ಇದ್ದಾನೆ ಅನ್ನೋದನ್ನ ಮಾತ್ರ ಮರಿಬೇಡ.
ಆಹಾ, ಇನ್ ಮುಂದೆ ಅದಕ್ಕೆಲ್ಲ ನಾನು ಅವಕಾಶ ಕೊಟ್ಟಿರ್ತಾನೆ.
ಶ್ರೀಮತಿ ಭಾರತಿಯವರಿಗೆ ಮದುವೆ ಆಗಿದ್ದರೂ ಸಹ ಬೇರೆ ಗಂಡಸರ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದುದು ರುಜುವಾತಾಗಿದೆ. ಮೇಲ್ಕಂಡ ಆರೋಪಿಯ ನಡತೆಗೆಟ್ಟತನವನ್ನು ಕಂಡ ತನ್ನ ಗಂಡನನ್ನು ಅಮಾನುಷವಾಗಿ ಹತ್ಯೆಗೈದಿರುವುದಾಗಿ ಸಾಕ್ಷಿ ಆಧಾರಗಳಿಂದ ಸ್ಪಷ್ಟಪಟ್ಟಿರುತ್ತದೆ. ಆದುದರಿಂದ ಅಪರಾಧಿಗೆ IPC 314ನೇ ಸೆಕ್ಷನ್ ಪ್ರಕಾರ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ.
ಭಾರತಿ, ಗಂಡ್ಮಗು ಹುಟ್ಟಿದ್ದಕ್ಕೆ ಸಂತೋಷ ಪಡೋದ್ ಬಿಟ್ಟು ಹೀಗೆ ಅಳ್ತಾ ಇದೆಯಲ್ಲೇ ಹುಚ್ಚಿ.
ಆ ಸಂತೋಷನ ಹಂಚ್ಕೊಳ್ಳೋಕ್ ನಾನು ಅಳ್ತಿಲ್ವೇ?
ಮತ್ತೆ
ಎದೆಲ್ಲಿ ಹಾಲ್ ಬರ್ತಿಲ್ಲ. ಇಂಥ ಸಮಯದಲ್ಲಿ ಈ ಮಗು ಹೀಗೆ ಜೈಲ್ನಲ್ಲಿ ಹುಟ್ಟೋದ್ರ ಬದಲು ಸತ್ತೋಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು.
ಬಿಡ್ತು ಅನ್ನು, ಹಾಗೆಲ್ಲ ಅಪಶಕನ ನುಡಿಬೇಡ.
ಇಲ್ಲ, ಇನ್ಮೇಲೆ ಕಷ್ಟಗಳು ಸುರಿಮಳೆಯಾಗಿ ಬರುತ್ತೆ. ನಾಳೆ ನನ್ನ ಮಗ ಬೆಳೆದು ದೊಡ್ಡವನಾಗಿ ತಾನೊಬ್ಬ ಜೀವಾವಧಿ ಶಿಕ್ಷೆ ಅನುಭವಿಸಿರೋ ಖೈದಿ ಮಗ ಅಂತ ಗೊತ್ತಾಗೋದ್ರೆ ನಾಳೆ ಇವನು ದೇಶಕ್ಕೆ ದೊಡ್ಡ ವಿಷಕ್ರಿಮಿಯಾದ್ರೂ ಆಗಿ ಬೆಳಿಬಹುದು. ನಿಷ್ಠಾವಂತ ಲಾಯರ್ ಅಶೋಕ್ ಮಗ ಒಬ್ಬ ಕೇಡಿ ಆಗೋದಕ್ಕೆ ನಾನು ಬಿಡೋದಿಲ್ಲ. ಇವನ್ನ ಸಾಯಿಸ್ಬಿಡ್ತೀನಿ,
ನಿನಗೇನು ಹುಚ್ಚಿಗೆ ಚಿಡ್ದಿದ್ಯಾ? ಈಗ ತಾನೇ ಕಣ್ಬಿಟ್ಟು ಪ್ರಪಂಚ ನೋಡ್ತಿರೋ ಈ ಮಗುನ ಸಾಯಿಸೋಕ್ ನೋಡ್ತಿದ್ಯಾ? ಛೇ, ನನ್ನ ಮಗನ ಮುಟ್ಟೋಕೆ ನಿನಗೆಷ್ಟೇ ಧೈರ್ಯ?
ವಾಸಂತಿ.
ಹೌದು ಕಣೆ, ಇವನ್ನ ನಾನ್ ಸಾಕ್ತೀನಿ. ಒಳ್ಳೆ ವಿದ್ಯಾಬುದ್ಧಿ ಕಲಿಸಿ ತಂದೆ ಹಾಗೆ ನಿಷ್ಠಾವಂತ ಅಧಿಕಾರಿ ಮಾಡಿ ದೇಶಗೊಬ್ಬ ಸತ್ಪ್ರಜೆ ಆಗೋ ಹಾಗೆ ಬೆಳೆಸ್ತೀನಿ. ಇವನ ಭವಿಷ್ಯಕ್ಕೋಸ್ಕರ ನನ್ನ ಸರ್ವಸ್ವನೇ ದಾರಿ ಎರೀತೀನಿ.
ವಾಸಂತಿ, ನನ್ನ ಮಗುಗೆ ನೀನ್ ನಿಜವಾಗ್ಲೂ ತಾಯಿ ಸ್ಥಾನ ಕೊಡ್ತೀಯಾ?
ಇವತ್ತಿನಿಂದ ಇವನ್ ನನ್ ಮಗ, ನನ್ ಮಗ ವಿಜಯ್.
ಅಮ್ಮ, ನಿನ್ನ ಹೊಟ್ಟೆಲಿ ಹುಟ್ಟಿದ ಮಗ ನಿನ್ನ ಆಂಟಿ ಅಂತ ಕರೀತಿದ್ರು, ನಿನ್ ಹೃದಯಕ್ಕೆ ನೋವಾಗ್ಲಿಲ್ವೇನಮ್ಮ?
ಬರೀ ನೋವಲ್ಲ, ಚಿತ್ರಹಿಂಸೆ ಆಗ್ತಿತ್ತು. ಆದ್ರೆ ಏನ್ ಮಾಡೋದು, ನಾನೊಬ್ಬ ಅಪರಾಧಿ ಅಂತ ಗೊತ್ತಾಗಿ ಎಲ್ಲಿ ನಿನ್ ಮನಸ್ಸು ಒಡೆದು ಹೋಗುತ್ತೋ ಅಂತ ಹೆದ್ರಿ ಎಲ್ಲಾ ನೋವನ್ನ ನುಂಗ್ಕೊಂಡು ಬದುಕ್ತಿದ್ನಪ್ಪ. ಅದು ಅಲ್ಲದೆ ವಾಸಂತಿ ಒಬ್ಬ ತಾಯಿಗಿಂತ ಹೆಚ್ಚಾಗಿ ನಿನ್ನ ಸಾಕಿ ಬೆಳೆಸಿ ಓದಿಸಿ ವಿದ್ಯಾವಂತನಾಗಿ ಮಾಡಿ ನಿನ್ನ ಈ ಸ್ಥಿತಿಗೆ ತಂದಿದ್ದಾಳೆ. ಇವಳಿಂದ ಆ ಹಕ್ಕನ್ ಕಿತ್ಕೊಳ್ಳೋಕೆ ನನಗ್ ಮನಸ್ಸು ಬರ್ಲಿಲ್ಲಪ್ಪ.
ನೂರಾರು ನಕ್ಷತ್ರಗಳು ಒಟ್ಟಿಗೆ ಸೇರಿದ್ರು ಚಂದ್ರನಿಗೆ ಸಾಟಿ ಆಗಲ್ಲ. ಸಾವಿರಾರು ದೇವತೆಗಳು ಸೇರಿದ್ರು ಹೆತ್ತ ತಾಯಿಗೆ ಸಾಟಿ ಆಗಲ್ಲ. ತ್ಯಾಗ ಸಹನೆಗಳ ಪ್ರತಿರೂಪ ತಾಯಿನ ಮಾತು ಸತ್ಯ ಅಮ್ಮ.
ವಿಜಯ್, ವಿಜಯ್.
ಅಮ್ಮ.